ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡ್ ಆಗ್ತಾ ಇದೆ, ನ್ಯೂಸ್ ಚಾನಲ್ ಕೂಡ ಬಂದಿತ್ತು, ಅಶ್ವಿನಿ ಗೌಡ ಅವ್ರ ಮೇಲೆ ಕೇಸ್ ಆಗಿದೆ. ಆದ್ರೆ ಈಗ ಬರ್ತಿರೋ ರೂಮರ್ ಏನಂದ್ರೆ, ಆಲ್ರೆಡಿ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಗೌಡ ಔಟ್ ಆಗಿದ್ದಾರೆ, ಅಶ್ವಿನಿ ಗೌಡ ಹೊರಗಡೆ ಹೋಗಿದ್ದಾರೆ ವಿಚಾರಣೆಗೆ ಅಂತೆಲ್ಲ ತುಂಬಾ ವೈರಲ್ ಆಗ್ತಾ ಇದೆ, ನ್ಯೂಸ್ ಎಲ್ಲ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾ ರಚ್ಚ ರಚ್ಚ ರಂಬೋಲ ಆಗ್ತಾ ಇದೆ ಅಂತ ಹೇಳ್ಬೋದು. ಮತ್ತೆ ಇದರ ಸತ್ಯಾಸತ್ಯಗಳೆಷ್ಟು? ಈಗ ಬಿಗ್ ಬಾಸ್ ಮನೆಯಿಂದ ನಮ್ಮ ಅಶ್ವಿನಿ ಗೌಡ ಅವರು ಹೊರಗಡೆ ಹೋಗಿದಾರಾ ಅಂದ್ರೆ ವಿಚಾರಣೆಗೆ ಹೋಗಿದಾರಾ, ಇಲ್ಲ ಹೊರಗೆ ಹಾಕಿದಾರ, ಬಿಗ್ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದಾರಾ, ಇಂತೆಲ್ಲ ಪ್ರಶ್ನೆಗಳೇನಾದ್ರು ಬರ್ತಾವ, ಅವಾಗೆಲ್ಲದಕ್ಕೂ ಉತ್ತರ ಕೊಡ್ತೀನಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ವಿಷಯಕ್ಕೆ ಬಂದಿರೋಣ, ತುಂಬಾ ಅಂತೂ ವಿಷಯ ಬೇಡ, ಇದು ಗೊತ್ತೇ ಇರುತ್ತೆ. ನಮ್ಮ ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಅವರ ಒಂದು ಕಾನ್ವರ್ಸೇಷನ್ ಆದಾಗ, ಅವರಿಬ್ಬರ ಮೇಲೆ ಅವರಿಬ್ಬರಲ್ಲಿ ಒಂದು ಆರ್ಗ್ಯುಮೆಂಟ್ ಆದಾಗ, ಜಗಳ ಆದಾಗ, ಆ ವಿಷಯ ಅಲ್ದಾನೆ ಅವರು ಮತ್ತು ಜಾಹ್ನವಿ ಅವರು, ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರು ಅವ್ರು ಮಾತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಎಸ್ ಆ ಕ್ಯಾಟಗಿರಿ ಅವರು, ಎಸ್ ಕಡೆಯಿಂದ ಬಂದಿರೋರು, ಎಸ್ ಅಂದ್ರೆ ಸಿಂಪಲ್ ಆಗಿ ಅದ್ರಲ್ಲಿ ಸ್ಲಮ್ ಏರಿಯಾ ಇಂದ ಬಂದಿರೋರು, ಸ್ಲಮ್ ಕಡೆ ಇರೋರು, ಸ್ಲಮ್ ಏರಿಯಾದಿಂದ ಬಂದಿರೋರು ಅಂತ ನಮ್ಮ ಅಶ್ವಿನಿ ಗೌಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಆ ಸ್ಟೇಟ್ಮೆಂಟ್ ಮೇಲೆ ಅಂದ್ರೆ ಆ ಜನಗಳನ್ನ ಕಡಿಮೆ ಮಾಡಿ ಮಾತಾಡಿದಾರೆ ಅಂತೇಳಿ ಅವ್ರ ಮೇಲೆ ಕೇಸ್ ಆಗಿದೆ, ಅವ್ರ ಮೇಲೆ ವಿಚಾರಣೆಗಳು ಒಳಪಡಿಸ್ಬೇಕಂತ ಪೊಲೀಸ್ ಕೇಸ್ ಆಗಿದೆ. ಆದ್ರಿಂದ ಆ ವಿಚಾರಣಕ್ಕಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದಾರ ಅಂದ್ರೆ ಖಂಡಿತವಾಗ್ಲೂ ಈವರೆಗೂ ಯಾವುದೇ ಒಂದು ಮಾಹಿತಿ ಇಲ್ಲ, ಅಪ್ಡೇಟ್ ಕೂಡ ಇಲ್ಲ. ಬಿಗ್ ಬಾಸ್ ಮನೆಯಿಂದ ಸದ್ಯಕ್ಕೆ ಅವರು ಹೊರಗಡೆ ಬಂದಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬಂದ್ರು ಬರ್ಬೋದು. ಯಾಕಂದ್ರೆ ಇಲ್ಲಿ ಹೊರಗಡೆ ಅವರು ಹೋರಾಟಗಾರರು ಗೊತ್ತಿರುತ್ತೆ, ಪೊಲಿಟಿಷಿಯನ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಗೊತ್ತಿರ್ತಾರೆ. ಆದ ಕಾರಣ ಅವ್ರೇನಾದ್ರೂ ಇಲ್ಲಿ ಹೊರಗಡೆನೆ ಅವ್ರು ಬರೋಕ್ಕಿಂತ ಮುಂಚೆನೆ ಬೇಲ್ ತಗೊಂಡ್ರು ಬೇಲ್ ತಗೊಂಡ್ರು ತಗೋಬಹುದು. ಇಲ್ಲ ಇಂಥ ವಿಷಯದಲ್ಲಿ ಇಂಥ ಒಳಗಡೆ ಹೋಗಿದ್ದಾರೆ, ಟೈ ಸಾಲ ಕಾಲಾವಕಾಶ ಬೇಕಂತ ಕೇಳಿದಾಗ ಎಕ್ಸ್ಪೆಕ್ಟ್ ಮಾಡಿದ್ರು ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಒಂದು ವೇಳೆ ಕೋರ್ಟ್ ಅಕ್ಸೆಪ್ಟ್ ಮಾಡಲಿಲ್ಲ ಅಂದ್ರೆ ಕಂಪಲ್ಸರಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ವಿಚಾರಣೆ ಮಾಡಬೇಕಾಗುತ್ತೆ. ನನಗನ್ಸುತ್ತೆ ಯಾಕೋ ಬರ್ತಾರೆ, ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ವಿಚಾರಣೆಗೆ ಒಳಪಡಿಸ್ತಾರೆ. ವಿಚಾರಣೆ ಆದ್ಮೇಲೆ ಅದು ಲಾಸ್ಟ್ ವರ್ತೂರು ಸಂತೋಷ್ ನೋಡೇ ಇರ್ತಾರ, ವರ್ತೂರು ಸಂತೋಷದವರು ಒಂದು ಇದಾಗಿತ್ತಲ್ಲ ಆ ಟೈಮಲ್ಲಿ ಆ ರೀತಿ ಯಾವ ಯಾವ ರೀತಿ ಆಗಿತ್ತೋ ಆ ರೀತಿ ಇವರು ಕೂಡ ಒಂದು ವಾರನ ಹೊರಗಡೆ ಇದ್ದು ಬೇಕಾದ್ರೆ ಕೂಡ ಅವರು ಬಿಗ್ ಬಾಸ್ ಮನೆಗೆ ಮತ್ತೆ ಎಂಟ್ರಿ ಕೊಡ್ಬೋದು. ಸದ್ಯಕ್ಕಂತೂ ಬಿಗ್ ಬಾಸ್ ಮನೇಲಿ ಇದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ. ಮುಂದೆ ಹೋಗುವ ಚಾನ್ಸಸ್ ಇರ್ಬೋದು ಅಂತ ಹೇಳ್ಬೋದು. ಅಷ್ಟು ಬಿಟ್ರೆ ಆಲ್ರೆಡಿ ಔಟ್ ಆಗಿದ್ದಾರೆ, ಆಲ್ರೆಡಿ ಹೆಲ್ಮೆಟ್ ಆಗಿದ್ದಾರೆ, ಆಲ್ರೆಡಿ ಹೋಗಿದ್ದಾರೆ, ವಿಚಾರಣೆಗೆ ಬಂದಿದ್ದಾರೆ, ಹಿಂಗೆ ಹಾಗೆ ಹೀಗೆ ಅಂತೆಲ್ಲ ರೂಮರ್ ಬಂದಿದೆ. ಅವೆಲ್ಲ ಸುಳ್ಳು ಸುದ್ದಿ ಅಂತ ಈ ಮೂಲಕ ಹೇಳ್ಬೋದು. ಪ್ರೆಸೆಂಟ್ ಅಂತೂ ಕೇಸ್ ಆಗಿದೆ, ವಿಚಾರಣೆಗೆ ಬರ್ಬೇಕಂತನೂ ಅಪ್ಡೇಟ್ ಇದೆ. ಬಟ್ ಕಲರ್ಸ್ ಕನ್ನಡಗಾಗ್ಲಿ, ಬಿಗ್ ಬಾಸ್ ಟೀಮ್ಗಾಗ್ಲಿ, ಅಶ್ವಿನಿಗಾಗ್ಲಿ, ಅಶ್ವಿನಿ ಗೌಡರ್ಗಾಗ್ಲಿ ಈ ವಿಷಯ ಇನ್ನೂ ತಿಳಿದಿಲ್ಲ. ಕಲರ್ಸ್ ಕನ್ನಡ ಅವರೆಲ್ಲ ಗೊತ್ತಿರುತ್ತೆ ಹೊರಗಡೆ ರೂಮರ್ ಎಲ್ಲ ವೈರಲ್ ಆಗ್ತಿದೆ ಅಂತ. ಬಟ್ ಅಫಿಷಿಯಲ್ ಆಗಿ ಅಶ್ವಿನಿ ಗೌಡರಿಗೆ ಇನ್ನು ಈ ವಿಷಯ ತಿಳಿಸಿಲ್ಲ, ಅವ್ರು ಹೊರಗಡೆ ಬಂದಿಲ್ಲ ಅಂತ ಹೇಳ್ಬೋದು. ಇಂಥ ಅಪ್ಡೇಟ್ಗಳಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.